malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಬೆಳಗಾವಿ ಜಿಲ್ಲೆ ಅಖಂಡ ಜಿಲ್ಲೆ, ಸುಮಾರು ಹದಿನೆಂಟು ಹದಿನೆಂಟು ಜನ ಶಾಸಕರನ್ನು ಹೊಂದಿರತಕ್ಕಂಥ, ಎರಡೂವರೆ ಲೋಕಸಭಾ ಸದಸ್ಯರನ್ನು ಹೊಂದಿರತಕ್ಕಂಥ, ಹಲವಾರು ರಾಜ್ಯಸಭೆಯ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಅಖಂಡ ಜಿಲ್ಲೆ ಇದು. ಕರ್ನಾಟಕದಲ್ಲಿ ಅತ್ಯಂತ, ಬೆಂಗಳೂರನ್ನು ಬಿಟ್ಟರೆ ನೆಕ್ಸ್ಟ್ ಇರ್ತಕ್ಕಂಥ ದೊಡ್ಡ ಜಿಲ್ಲೆನೇ ಬೆಳಗಾವಿ. ಈ ಅಖಂಡ ಜಿಲ್ಲೆಯನ್ನು ಅಭಿವೃದ್ಧಿಯ ದೃಷ್ಟಿಯಿಂದ ಇದನ್ನು ವಿಭಜನೆ ಮಾಡಬೇಕು ಅಂತಕ್ಕಂಥ ಕೂಗು ಎಲ್ಲೆಡೆ ಮತ್ತೆ ಮರುಕಳಿಸ್ತಾ ಇದೆ. ಹಿಂದೆ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಸನ್ಮಾನ್ಯ ಶ್ರೀ ಜೆ ಎಚ್ ಪಟೇಲರು ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಿದರು. ಚಿಕ್ಕೋಡಿ, ಗೋಕಾಕ್ ಹಾಗೂ ಮತ್ತು ಬೆಳಗಾವಿ ಇದನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿ ಆದೇಶವನ್ನು ಹೊರಡಿಸಿದರು. ಆ ಸಮಯದಲ್ಲಿ ಬೈಲಹೊಂಗಲದ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ಜನತೆ ಇದು ಸರಿಯಲ್ಲ, ವಿಭಾಗೀಯ ದೃಷ್ಟಿಯಿಂದ, ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯದ ದೃಷ್ಟಿಯಿಂದ, ಇತಿಹಾಸದ ಹಿನ್ನೆಲೆಯ ದೃಷ್ಟಿಯಿಂದ ಬೈಲಹೊಂಗಲವನ್ನೇ ಜಿಲ್ಲೆಯನ್ನಾಗಿ ಮಾಡಬೇಕು, ಇಲ್ಲ ಅಂತಂದ್ರೆ ಅಖಂಡ ಜಿಲ್ಲೆಯನ್ನೇ ಮುಂದುವರಿಬೇಕು ಅಂತಕ್ಕಂಥ ಹೋರಾಟಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿ ನಂತರದಲ್ಲಿ ಆಗಿನ ಮುಖ್ಯಮಂತ್ರಿಗಳು ಈ ವಿಷಯವನ್ನು ಅಷ್ಟಕ್ಕೆ ಕೈ ಬಿಟ್ಟಿದ್ರು. ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನಡೆದಿರ್ತಕ್ಕಂಥ ಘಟನೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಈ ವಿಚಾರ ಮತ್ತೆ ಮರುಕಳಿಸ್ತಾ ಇದೆ. ಇಲ್ಲಿಯ ಜಿಲ್ಲಾ ಪಾಲಕ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಈ ವಿಷಯವಾಗಿ ಆಗಾಗ ಇದನ್ನು ಮತ್ತೆ ಮುನ್ನೆಲೆಗೆ ತರ್ತಾ ಇದ್ದಾರೆ. ನಿನ್ನೆ ದಿನ ನಮ್ಮ ಜಿಲ್ಲೆಯ ಇನ್ನೊಬ್ಬರ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹಿತ ಈ ಮಹಾನವಮಿ ಮಹಾನವಮಿ ಮುಗಿದ ನಂತರ ಇದಕ್ಕೆ ಜಿಲ್ಲಾ ವಿಭಜನೆಯನ್ನು ಮಾಡಬೇಕಾಗೈತಿ, ಅಭಿವೃದ್ಧಿ ದೃಷ್ಟಿಯಿಂದ ಜಿಲ್ಲೆಗಳ ಅಭಿವೃದ್ಧಿ ಆದ್ರನ ದೇಶದ ಅಭಿ ರಾಜ್ಯದ ಅಭಿವೃದ್ಧಿ ಆಗತೈತಿ ಅನ್ನುವಂಥ ಒಂದು ಕಾರಣವನ್ನು ಮುಂದಿಟ್ಟುಕೊಂಡು ಅವರೂ ಸಹಿತ ಈ ಜಿಲ್ಲೆಯನ್ನು ವಿಭಜನೆ ಮಾಡುವಂಥ ಒಂದು ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದರು. ನಾವು ಒಂದು ಕಿವಿ ಮಾತನ್ನು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ. ಜಿಲ್ಲೆ ವಿಭಜನೆ ಅಭಿವೃದ್ಧಿ ದೃಷ್ಟಿಯಿಂದ ಬೇಕು ಅಥವಾ ನಿಮ್ಮ ರಾಜಕೀಯ ದೃಷ್ಟಿಯಿಂದ ಬೇಕು ನನಗೆ ತಿಳಿತಾ ಇಲ್ಲ. ಇದು ನನಗೆ ನೋಡಿದರೆ ಅಭಿವೃದ್ಧಿ ಒಂದೇ ಉದ್ದೇಶ ಇದ್ದರೆ ನೀವು ಮಾಡಿರ್ತಕ್ಕಂಥ ತಾಲೂಕುಗಳಿಗೆ ಪೂರ್ಣ ಪ್ರಮಾಣದ ಅಧಿಕಾರಿಗಳನ್ನು ಹಾಕ್ರಿ. ಅಲ್ಲಿ ತಾಲೂಕೇನು ಹೊಡೆದ್ರಿ, ಈಗಾಗಲೇ ಕಿತ್ತೂರು ತಾಲೂಕಾಗಿದೆ, ಆಮೇಲೆ ಯರಗಟ್ಟಿ ತಾಲೂಕಾಗಿದೆ, ಮೂಡಲಗಿ ತಾಲೂಕಾಗಿದೆ, ಇನ್ನೂ ಮತ್ತೆ ನಿಪ್ಪಾಣಿ ತಾಲೂಕಾಗಿದೆ. ಇವೆಲ್ಲ ಹಲವು ತಾಲೂಕುಗಳಾಗಿದಾವಲ್ಲ. ತಾಲೂಕುಗಳನ್ನು ಮಾಡಿ ಸುಮಾರು ವರ್ಷಗಳಾದವು. ಪೂರ್ಣ ಪ್ರಮಾಣದ ಅಧಿಕಾರಿಗಳನ್ನು ನಿಮ್ಗೆ ಹಾಕಕ್ಕಾಗವಲ್ತು. ಇನ್ನು ಮತ್ತೆ ಜಿಲ್ಲೆ ಒಡೆದು ಜಿಲ್ಲಾ ಕಾರ್ಯಾಲಯಗಳನ್ನು ಮಾಡಿ ಅದರ ಮೂಲಕ ಅಭಿವೃದ್ಧಿ ಮಾಡೋದು ಯಾವಾಗಿನ ಕನಸು? ಅದಕ್ಕೆ ಈಗ ಈ ಒಂದು ವಿಚಾರವನ್ನು ಬಹಳ ಗಂಭೀರವಾಗಿ ತಿಳ್ಕೋಬೇಕಾಗಿದೆ. ತಾವುಗಳು ಹದಿನೆಂಟು ಜನ ಶಾಸಕರು ಕೂಡಿ ಇದನ್ನ ನಿರ್ಧಾರ ಮಾಡ್ತೇವೆ, ಹದಿನೆಂಟು ನೀವು ಶಾಸಕರಾಗಿರ್ತಕ್ಕಂಥದ್ದು ಕೇವಲ ಐದು ವರ್ಷದ ಅಭಿವೃದ್ಧಿ ದೃಷ್ಟಿಯಿಂದ ನೀವು ಶಾಸಕರಾಗಿ ಬಂದಿದ್ದೀರಿ. ಜಿಲ್ಲೆಯ ವಿಭಜನೆಯನ್ನು ಮಾಡುವಂಥ ಸಂಪೂರ್ಣ ಅಧಿಕಾರ ನಿಮಗಿಲ್ಲ. ಇದಕ್ಕಾಗಿ ಇಲ್ಲಿ ತನಕ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕ ಬಂದಿದಾರಲ್ಲ, ಅವರ ವಿಚಾರಧಾರೆಗಳನ್ನು ತಿಳ್ಕೋಬೇಕು, ಹೋರಾಟಗಾರರ ವಿಚಾರಧಾರೆಗಳನ್ನು ತಿಳ್ಕೋಬೇಕು. ಇದನ್ನೆಲ್ಲ ಬಿಟ್ಕೊಟ್ಟು ನೀವು ಹದಿನೆಂಟು ಜನ ಮ್ಯಾಗ ಕೂಡ್ತೇವಿ, ಮಾತಾಡ್ತೇವಿ, ಇದು ನಿಮ್ಮ ಕೆಲಸ ಅಲ್ಲ. ನೀವು ಏನಿದ್ರೂ ಐದು ವರ್ಷದ ಅವಧಿಗೆ ಸಚಿವರು ಆಗಿರಬಹುದು, ಶಾಸಕರು ಆಗಿರ್ಬೋದು. ಆದರೆ ಈ ನಿರ್ಧಾರವನ್ನು ತಗೊಳ್ಳುವಾಗ ಬಹಳ ಗಂಭೀರವಾದಂಥ ವಿಷಯವಿದೆ. ಮುಖ್ಯಮಂತ್ರಿಗಳಿಗೆ ಸರಿಯಾದ ಕಲ್ಪನೆಯನ್ನು ಕೊಟ್ಟು ಇದು ಯಾವುದಾದ್ರೂ ಏನಾಗತ್ತೆ ಅನ್ನುವಂಥದ್ದನ್ನು ಹೇಳಬೇಕು. ಮೊನ್ನೆ ಒಂದನೇ ತಾರೀಕಿನ ದಿನ ಅಕ್ಟೋಬರ್ ಒಂದರಂದು ಬೈಲಹೊಂಗಲದ ಮೂರು ಸಾವಿರ ಮಠದಲ್ಲಿ ಇದರ ಬಗ್ಗೆ ಸಭೆ ಸೇರಿತ್ತು. ಈ ಸಭೆಯಲ್ಲಿ ಶ್ರೀಗಳು ಸಭೆಯನ್ನುದ್ದೇಶಿಸಿ ಒಂದು ತೀರ್ಮಾನವನ್ನು ಬಹಿರಂಗಪಡಿಸಿದರು. ಈ ಒಂದು ಬೈಲಹೊಂಗಲ ಉಪವಿಭಾಗದ ಪರಿಚಯದ ಒಂದು ಕಿರು ಹೊತ್ತಿಗೆಯನ್ನು ಅವರು ಆ ಸಮಯದಲ್ಲಿ ಬಿಡುಗಡೆ ಮಾಡಿದರು. ಬಿಡುಗಡೆ ಮಾಡಿ ಈ ಬೈಲಹೊಂಗಲ ಉಪವಿಭಾಗ ಅಂತಕ್ಕಂಥದ್ದು ಎಷ್ಟು ಶಾಸಕರನ್ನು ಒಳಗೊಂಡಿದೆ, ಎಷ್ಟು ತಾಲೂಕುಗಳನ್ನು ಒಳಗೊಂಡಿದೆ, ಎಷ್ಟು ಭೂಕ್ಷೇತ್ರವನ್ನು ಒಳಗೊಂಡಿದೆ, ಆಮೇಲೆ ಇಲ್ಲಿ ಹರಿತಕ್ಕಂಥ ಎರಡು ಮಹಾನದಿಗಳು ಘಟಪ್ರಭಾ ಮತ್ತು malaprabhe ನದಿಗಳು, ಇವುಗಳ ಉಗ ಸಂಗಮ, ಇವೆಲ್ಲವನ್ನು ಸೇರಿದಾಗ ಇದೊಂದು ದೊಡ್ಡ ಜಿಲ್ಲೆ ಆಗ್ತಕ್ಕಂಥ ಒಂದು ಸಂಪನ್ಮೂಲಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅಂಥ ಸ್ಥಿತಿಯಲ್ಲಿ ಇಲ್ಲಿ ನಮ್ಮಲ್ಲಿ ಗೋಕಾಕ್ ಆಗಬೇಕು ಅಥವಾ ಬಾಗಲಕೋಟೆ ಬೈಲಹೊಂಗಲ ಆಗಬೇಕು ಅಂತಕ್ಕಂಥ ಒಂದು ಒಡನಾಟದಲ್ಲಿ ಚಿಕ್ಕೋಡಿ ಆಗೋದು ಉಳದೇ ಹೋಯಿತು.
ಚಿಕ್ಕೋಡಿ ಜಿಲ್ಲೆ ಆಗೋದು ನಿಜವಾಗಿಯೂ ಸೂಕ್ತವಾದಂಥ ವಿಷಯ. ಚಿಕ್ಕೋಡಿ ಜಿಲ್ಲೆ ಆದರೆ ನಮ್ದೇನೂ ಅಭ್ಯಂತರ ಇಲ್ಲ. ಇನ್ನೊಂದು ಜಿಲ್ಲೆಯನ್ನು ಏನಾದರೂ ಮಾಡಬೇಕು ಬೆಳಗಾವಿ ಜಿಲ್ಲೆಯಲ್ಲಿ ಅಂತೇಳಿ ಏನಾದರೂ ತಾವುಗಳು ಯೋಚನೆ ಮಾಡಿದರೆ ಬೈಲಹೊಂಗಲ್ ಜಿಲ್ಲೆನೇ ಆಗಬೇಕು ಅಂತಕ್ಕಂಥ ಪ್ರತಿಪಾದನೆ ಈ ಭಾಗದ ನಾಡಿನ ಜನರ ಒಂದು ಉಸಿರಾಗಿದೆ. ಅದಕ್ಕಾಗಿ ಅವರು ಇಲ್ಲಿಯವರೆಗೆ ನೋಡ್ರಿ, ತೊಂಬತ್ತಾರು ತೊಂಬತ್ತೇಳರಿಂದ ಇಪ್ಪತ್ನಾಲ್ಕರವರೆಗೇನೂ ಸಹಿತ ಅವರು ಹೋರಾಟವನ್ನು ಮಾಡಿಕೊಂಡನ ಬಂದಿದ್ದಾರೆ. ಅದಕ್ಕಾಗಿ ನಾನು ಇನ್ನೊಂದು ಸಲ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆತು, ಇಲ್ಲಿಯ ಸಚಿವ ಶಾಸಕರಲ್ಲಿಯೂ ಆಯಿತು, ನೀವು ಜಿಲ್ಲಾ ವಿಭಜನೆಯನ್ನು ಮಾಡೋದಾದ್ರೆ ಚಿಕ್ಕೋಡಿ ಮಾಡಿದರೆ ಯಾವುದೇ ಥರದ ವಿಚಾರ ತಪ್ಪೇನಿಲ್ಲ. ಇನ್ನೊಂದು ಜಿಲ್ಲೆ ಆಗ್ತೈತೆ ಅಂತಂದ್ರೆ ಅದಕ್ಕೆ ಸಂಪೂರ್ಣ ಅರ್ಹತೆ ಇರ್ತಕ್ಕಂಥ ಬೈಲಹೊಂಗಲ ಉಪವಿಭಾಗ ಆಧಾರವನ್ನು ಒಳಗೊಂಡಂಥ ಇತಿಹಾಸ ಇರ್ತಕ್ಕಂಥ, ಇಲ್ಲಿ ನೋಡ್ರಿ, ಬೆಳವಡಿ ಮಲ್ಲಮ್ಮನು ಇದೇ ತಾಲೂಕಿನಲ್ಲಿದ್ದಾರೆ, ಸಂಗೊಳ್ಳಿ ರಾಯಣ್ಣನು ಇದೇ ತಾಲೂಕಿನಲ್ಲಿ ಇರೋದು, ಕಿತ್ತೂರು ಚೆನ್ನಮ್ಮನ ಸಮಾಧಿ ಅಥವಾ ಅಥವಾ ಜಾಗ ಅವರ ಇದು ಅದು ಇಲ್ಲೇ ಐತಿ. ಆಮೇಲೆ ಇಲ್ಲಿ ಅಮಟೂರು ಬಾಳಪ್ಪ, ಎಲ್ಲ ವೀರಶೂರರು ನಾಡಿದ ಆ- ಆಳಿದಂಥ ಈ ಒಂದು ನಾಡಿದು. ಇಲ್ಲಿ ಇದು ಬಹಳ ಒಂದು ಜಿಲ್ಲೆ ಆಗ್ತಕ್ಕಂಥ ಸಂಪೂರ್ಣವಾದಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ನಗರ ಅಥವಾ ನಾಡು ಅಂತಂದ್ರೆ ಬೈಲಹೊಂಗಲ ನಾಡು. ಇದು ಬ್ರಿಟಿಷರ ಕಾಲದಲ್ಲಿಯೂ ಸಹಿತ ಇದನ್ನು ಉಪವಿಭಾಗ ಅಂತ ಗುರುತಿಸಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ಇದು ಬಹಳ ಅಭಿವೃದ್ಧಿ ಪರವಾದಂಥ ಒಂದು ಹೊಂದಾಣಿಕೆ ಹಾಕೊಂಡು ಬಂದಿದೆ. ಅದಕ್ಕೆ ಇನ್ನೊಂದು ಜಿಲ್ಲೆಯನ್ನು ಮಾಡೋದೇ ಆದರೆ, ಚಿಕ್ಕೋಡಿಯನ್ನು ಹೊರತುಪಡಿಸಿ ಮತ್ತೊಂದು ಜಿಲ್ಲೆ ಆಗೋದಾದರೆ ಬೈಲಹೊಂಗಲನ್ನೇ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಮೊನ್ನೆ ಮೂರು ಸಾವಿರ ಮಟ್ಟದಲ್ಲಿ ಸಹಿತ ಈ ಶಿವರಂಜನ್ ಬೋಳಣ್ಣವರ ಜಿಲ್ಲಾ ಹೋರಾಟ ಇದು ಜಿಲ್ಲಾ ವಿಭಜನಾ ಸಮಿತಿಯ ಹೋರಾಟಗಾರರು ಅವರ ನೇತೃತ್ವದಲ್ಲಿ ಒಂದು ಸಭೆ ಜರುಗಿತು. ಅದಕ್ಕಾಗಿ ಎಲ್ಲ ನಾಡಿನ ಈ ಭಾಗದ ಜನರು ಸರ್ವಸನ್ನದ್ಧರಾಗಿದ್ದಾರೆ. ನೀವು ಮಹಾನವಮಿ ಮುಗಿದ ನಂತರ ಇದರ ಬಗ್ಗೆ ಏನಾದರೂ ವಿಚಾರ ಮಾಡೋದಾದರೆ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಇನ್ನೊಂದು ಸಲ ಹೇಳ್ಕೊತೇನೆ, ನೀವು ಮತ್ತೊಂದು ಜಿಲ್ಲೆಯನ್ನು ಮಾಡೋದಾದರೆ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ಜಿಲ್ಲೆಯನ್ನು ಮಾಡೋದಕ್ಕನ ತಾವುಗಳು ಒತ್ತು ಕೊಡ್ಬೇಕಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡೋದು ಬೇಕಾಗಿಲ್ಲ. ನಮ್ಮ ಬೈಲಹೊಂಗಲ್ ಜಿಲ್ಲೆ ಆಗಾಕ ಏನೇನ್ ಮಾಡ್ಬೇಕು ಅದನ್ನೆಲ್ಲನೂ ಕೂಡ ಈಗಾಗಲೇ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಸಮಗ್ರವಾಗಿರುವಂತಹ ಇತಿಹಾಸ ಮತ್ತು ಕೈಪಿಡಿಯನ್ನ ಈಗಾಗಲೇ ತಯಾರಿ ಮಾಡಿದ್ದಾರೆ. ಅದೊಂದ ಸಾಕು ನಮ್ಗ. ಮುಖ್ಯಮಂತ್ರಿಗಳಿಗೆ ನಮ್ಮ ಎಲ್ಲ ಬೈಲಹೊಂಗಲದಿಂದ ವತಿಯಿಂದ ಎಲ್ಲರೂ ಕೂಡ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಸಂಪೂರ್ಣವಾಗಿ ಎಷ್ಟು ಜನ ಆಗ್ತಾರೋ ಅಷ್ಟೆಲ್ಲ ಜನರನ್ನು ನಾವು ತೆಗೆದುಕೊಂಡು ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂತಹದ್ದು ಒಂದು ಉಳ್ದದ. ಅದನ್ನ ಈಗಾಗಲೇ ಶಾಸಕರು ಕೂಡ ಹೇಳಿದ್ದಾರೆ. ಅದು ಅವರ ಮುಖ್ಯಮಂತ್ರಿಗಳ ಸಮಯವನ್ನ ತೆಗೆದುಕೊಂಡ್ರು ಅಂತ ಹೇಳಂದ್ರೆ ನಮಗೆಲ್ಲರಿಗೂ ಕೂಡ ತಿಳಿಸಿದ್ರೆ ನಾವೆಲ್ಲರೂ ಕೂಡ ಆ ತಾರೀಕಿನಂದು ನಾವೆಲ್ಲರೂ ಕೂಡ ಹೋಗಿ ಮುಖ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆಯನ್ನ ಮಾಡಿ ಅದರ ಜೊತೆಗೆ ಈ ಕೈಪಿಡಿಯನ್ನು ಕೂಡ ಅವರಿಗೆ ಮುಟ್ಟಿಸಿ ಬರುವಂತಹ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ. ಆ ನಂತರದೊಳಗ ನಾವು ಹಿಂದನೂ ಕೂಡ ಸಿದ್ದರಾಮಯ್ಯ ಅವರು ಸಿ ಎಂ ಆದಾಗನೂ ಕೂಡ ಇದನ್ನ ಮನವರಿಕೆ ಮಾಡಿ ಎಲ್ಲರೂ ಬೆಳಗಾವಿಗೆ ಹೋಗಿ ಬಂದಿದ್ವಿ. ಆ ನಂತರದೊಳಗ ರಮೇಶ್ ಕತ್ತಿ ಅವರನ್ನು ಕೂಡ ನಾವು ಭೇಟಿಯಾಗಿರುವಂತಹದ್ದು.
ಉಮೇಶ್ ಕತ್ತಿ ಉಮೇಶ್ ಕತ್ತಿ ಅವರನ್ನು ಕೂಡ ನಾವು ಭೇಟಿಯಾಗಿದ್ವಿ. ಹಿಂಗ ಎಲ್ಲರನ್ನೂ ಕೂಡ ನಾವು ಆಗಿಂದಾಗ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಆದ್ರ ಈ ಸರಿ ಬೆಂಗಳೂರಿಗೆ ಹೋಗಿ ಅವರನ್ನ ಭೇಟಿ ಆಗೋದ್ರಿಂದ ಒಂದಿಷ್ಟು ನಮ್ಮ ಇಡೀ ಜಿಲ್ಲೆ ಒಳಗನ ನಮ್ಮ ಬೈಲಹೊಂಗಲದವ್ರು ಸುಮ್ ಕುಂತಿಲ್ಲ, ಒಂದಿಷ್ಟು ಏನೋ ಒಂದ್ ಇದ್ರೊಳಗ ಪ್ರಕ್ರಿಯೆ ನಡೆದದ ಅಂತ ಹೇಳಿ ಒಂದ್ ಸ್ವಲ್ಪ ಎಲ್ಲನೂ ಕೂಡ ಜಾಗೃತಿ ಮೂಡ್ತದ. ಅದಕ್ಕ ಈ ಕೆಲಸವನ್ನ ನಾವು ಮೊದಲೇದಾಗಿ ಮಾಡೋಣ. ಮಾಂತಣ್ಣವರು ಆಗಲೇ ಹೇಳಿದ್ರು, ಸಮಸ್ತ ಈ ಭಾಗದ ಎಲ್ಲ ಸ್ವಾಮೀಜಿಯವರಿಗೂ ಕೂಡ ನಾನು ಸಂಪರ್ಕ ಮಾಡಿಕೊಂಡು ನಾಗನೂರಿನ ಪರಮ ಪೂಜ್ಯರನ್ನು ಮೊದಲು ಮಾಡಿಕೊಂಡು ಎಲ್ಲರಿಗೂ ಕೂಡ ಸಂಪರ್ಕವನ್ನು ಮಾಡಿ ಎಷ್ಟು ಜನ ಪರಮ ಪೂಜ್ಯರು ಈ ತಾಲೂಕಿನೊಳಗದಾರ ಎಲ್ಲಾ ಪೂಜ್ಯರಿಗೂ ಕೂಡ ನಾವು ನಮ್ಮ ಎಲ್ಲ ಹಿರಿಯರನ್ನ ಒಳಗೊಂಡು ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿ ಖುದ್ದ ಅವರಿಗೆ ಭೇಟಿಯಾಗಿ ಸಂಪರ್ಕ ಮಾಡಿಕೊಂಡು ಅವರನ್ನು ಕರ್ಕೊಂಡು ಬರುವಂತದ್ದನ್ನು ಕೂಡ ನಾವು ವ್ಯವಸ್ಥೆಯನ್ನ ಮಾಡ್ತೀನಿ ಅನ್ನುವಂಥದ್ದನ್ನು ತಮ್ಗೆಲ್ಲರೂ ಕೂಡ ಹೇಳ್ತಾ, ಅದರ ಜೊತೆಗೆ ಇದೇ ರೀತಿ ನಮ್ಮ ಶಾಸಕರು ಕೂಡ ಈಗಾಗಲೇ ಹೇಳಿದ್ದಾರೆ, ಜಾಸ್ತಿ ಏನು ಮಾತಾಡೋದು ಬೇಕಾಗಿಲ್ಲ. ಆ ರೀತಿ ನಾವೆಲ್ಲರೂ ಕೂಡ ಭದ್ರ ಆಗಿರೋನು. ಯಾಕಂದ್ರೆ ಇದೇನ್ ಈಗಿಂದಲ್ಲ ಮನ್ನಿದಲ್ಲ, ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆಲ್ಲರೂ ಗಟ್ಟಿಯಾಗಿ ಎಲ್ಲರೂ ಒಂದು ಕರೆಯನ್ನ ಯಾವ ಸಂದರ್ಭದೊಳಗೆ ಕೊಟ್ರನೂ ಕೂಡ ಎಲ್ಲರೂ ಬರುವಂತಹ ಕೆಲಸವನ್ನ ಇದಕ್ಕೆ ಮಾಡ್ಬೇಕು ಅನ್ನುವಂಥದ್ದನ್ನು ಹೇಳ್ತಾ ತಮಗೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿ.